ನಾನೊಂದು ಪ್ರಶ್ನೆ ಕೇಳ್ತೀನಿ ಎಸ್ ಅಥವಾ ನೋ ಅಂತ ಹೇಳುವ ಈ ಸಲ ಕಪ್ ನಮ್ದ ಆರ್ ಸಿ ಬಿ ಆರು ಮ್ಯಾಚ್ ಆಗಿದೆಯಲ್ಲ ಆರು ಮ್ಯಾಚ್ ನೋಡಿದವ್ರು ಯಾರು ಓ ರೈಟ್ ಓಕೆ ಓಕೆ ಸರಿ ಕಣೋ ರೈಟ್ ಈಗ ಬೇರೆ ಯಾರ್ದು ಡೆಲ್ಲಿ ಮ್ಯಾಚು ಕೆ ಕೆ ಆರ್ ಎಲ್ಲ ನೋಡೋದಿಲ್ಲ ಆರ್ ಸಿ ಬಿ ಯಾಕೆ ನೋಡ್ತೀವಿ ನಮ್ದು ನಮ್ದು ಅಲ್ವಾ ನಿಮ್ಮ ಮನೆಯಲ್ಲಿ ನಿಮ್ಮ ತಂಗಿ ಮದುವೆ ನಡೆಯುತ್ತೆ ಅಥವಾ ಅಕ್ಕನ ಮದುವೆ ನಡೆಯುತ್ತೆ ಅದನ್ನು ಮಿಸ್ ಮಾಡ್ತೀರಾ ನೀವು ಯಾಕೆ ನಮ್ದು ಅದು ನಮ್ಮ ಮನೆಯದು ಅಲ್ವಾ ನಿಮ್ಮ ಅಪ್ಪಂದು ಅರವತ್ತನೇ ವರ್ಷದ ಮದುವೆ ಪೂರ್ತಿ ಮಿಸ್ ಮಾಡ್ತೀರಾ ನಮ್ದದು ನಿಮ್ ಬೆಸ್ಟ್ ಫ್ರೆಂಡ್ ಬರ್ತ್ ಆಗುತ್ತೆ ಮಿಸ್ ಮಾಡ್ತೀರಾ ಇಪ್ಪತ್ತಾರನೇ ತಾರೀಕು ಎಲೆಕ್ಷನ್ ಆಗುತ್ತೆ ಮಿಸ್ ಮಾಡ್ತೀರಾ ಯಾಕೆ ನಮ್ದದು ನಮ್ದು ಸರ್ ಅದು